Mysore Sandal.
Here's my favorite soap, the one and only soap that gives confidence in this competitive world, Mysore Sandal Soap.
Bahubali ಚಿತ್ರದಲ್ಲಿ ರಾಜಮಾತೆ ಶಿವಗಾಮಿ ಪಾತ್ರದಲ್ಲಿ ಅದ್ಭುತವಾಗಿ ನಟಿಸಿದ್ದಂತಹ ರಮ್ಯಾ ಕೃಷ್ಣ ಈಗ ಮತ್ತೆ ಸುದ್ದಿಯಲ್ಲಿ ಇದ್ದಾರೆ. ಸದ್ಯ ಪೋಷಕ ಪಾತ್ರಗಳ ಮೂಲಕ ಮಿಂಚುತ್ತಿದ್ದಾರೆ. ಈ ನಡುವೆ ರಮ್ಯಾ ಕೃಷ್ಣ ಈ ಹಿಂದೆ ಮಾಡಿದ ಕಮೆಂಟ್ಗಳು ಈಗ ವೈರಲ್ ಆಗ್ತಾ ಇದೆ. ಹೌದು, ರಮ್ಯಾ ಕೃಷ್ಣ ಒಂದು ಕಾಲದಲ್ಲಿ ತಮ್ಮ ಸೌಂದರ್ಯ ಮತ್ತು ನಟನೆಯಿಂದ ಮೆಚ್ಚುಗೆಯನ್ನ ಪಡೆದವರು. ಅವರು ಅನೇಕ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ರಮ್ಯಾ ಕೃಷ್ಣ ಅವರು ಕನ್ನಡದಲ್ಲೂ ಕೂಡ ನಟಿಸಿ ಭೇಷ್ ಅಂತ ಅನಿಸ್ಕೊಂಡಿದ್ದಾರೆ. ಇದರ ಜೊತೆಗೆ ತೆಲುಗು ಮತ್ತು ತಮಿಳು ಭಾಷೆಗಳಲ್ಲಿ ಸ್ಟಾರ್ ಆಗಿ ಮಿಂಚಿದ್ದಾರೆ. ಹಲವು ಸ್ಟಾರ್ ಹೀರೋಗಳ ಎದುರು ನಟಿಸಿರುವಂತಹ ರಮ್ಯಾ ಕೃಷ್ಣ ಈಗಲೂ ಕೂಡ ಅಷ್ಟೇ ಸುಂದರವಾಗಿಯೇ ಇದ್ದಾರೆ. ಹಲವು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದಂತಹ ರಮ್ಯಾ ಕೃಷ್ಣಗೆ ನೆಗೆಟಿವ್ ಪಾತ್ರಗಳಲ್ಲೂ ಕೂಡ ರಂಜಿಸ್ತಾ ಇದ್ದಾರೆ. ವಿಶೇಷವಾಗಿ ರಮ್ಯಾ ಕೃಷ್ಣ ಅವರು ಒಂದು ಅಪರೂಪದ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಅವರಿಗೆ ಓರ್ವ ಹೀರೋ ಜೊತೆ ನಟಿಸೋದಕ್ಕೆ ಭಯವಾಗುತ್ತಂತೆ. ಬಾಹುಬಲಿ ಚಿತ್ರದಲ್ಲಿ ರಾಜಮಾತೆ ಶಿವಗಾಮಿ ಆಗಿ ಪಾತ್ರವನ್ನ ಮಾಡಿದ್ರು. ಈ ಪಾತ್ರದಲ್ಲಿ ಅವರು ಅದ್ಭುತವಾಗಿ ನಟನೆಯನ್ನ ಮಾಡಿದ್ರು. ಈ ಪಾತ್ರ ಸಖತ್ ಪವರ್ಫುಲ್ ಆಗಿದ್ದು ಕೂಡ ಮೂಡಿ ಬಂದಿತ್ತು. ಈಗ ಸಿನಿಮಾಗಳಲ್ಲಿ ಅವರು ಪೋಷಕ ಪಾತ್ರಗಳ ಮೂಲಕ ಮಿಂಚ್ತಾ ಇದ್ದಾರೆ. ಈ ನಡುವೆ ರಮ್ಯಾ ಕೃಷ್ಣ ಈ ಹಿಂದೆ ಮಾಡಿದ ಕಮೆಂಟ್ಗಳು ಈಗ ವೈರಲ್ ಆಗ್ತಾ ಇದೆ. ತಮಿಳು, ತೆಲುಗು, ಮಲಯಾಳಂ, ಕನ್ನಡ ಮತ್ತೆ ಹಿಂದಿ ಭಾಷೆಗಳಲ್ಲಿ ನಟಿಸಿರುವಂತಹ ರಮ್ಯಾ ಕೃಷ್ಣ ಕಮಲ್ ಹಾಸನ್ ಬಗ್ಗೆ ಮಾತನಾಡಿದ್ದ ಮಾತು ಎಲ್ಲರ ಗಮನವನ್ನ ಸೆಳೀತಾ ಇದೆ. ಕಮಲ್ ಸರ್ ಜೊತೆ ನನಗೆ ನಟಿಸೋದಕ್ಕೆ ಭಯವಾಗುತ್ತೆ. ಯಾವುದೇ ಕಲಾವಿದರಿಗೂ ಕೂಡ ಅವರೊಂದಿಗೆ ನೇರವಾಗಿ ಭಾಷಣ ಮಾಡೋದಕ್ಕೆ, ಸಂಭಾಷಣೆಯನ್ನು ನಡೆಸೋದಕ್ಕೆ ಭಯವಾಗುತ್ತಂತೆ ಎಂದು ರಮ್ಯಾ ಕೃಷ್ಣ ಅವರು ಹೇಳಿದ್ದಾರೆ. ಕಮಲ್ ಹಾಸನ್ ಅವರೇ ನನ್ನ ಗುರು, ನಾನು ಅವರನ್ನೇ ಹಿಂಬಾಲಿಸ್ತೇನೆ ಎಂದು ಅವರು ಹೇಳಿದ್ರು. ಈ ಮೊದಲು ಕಮಲ್ ಹಾಸನ್ ಅವರಿಗೆ ಕೋವಿಡ್ ಆಗಿತ್ತು. ಆ ಸಂದರ್ಭದಲ್ಲಿ ರಮ್ಯಾ ಕೃಷ್ಣ ಅವರು ಬಿಗ್ ಬಾಸ್ ಅನ್ನ ನಡೆಸ್ಕೊಟ್ಟಿದ್ರು. ಆಗ ರಮ್ಯಾ ಕೃಷ್ಣ ಅವರು ಅಷ್ಟೇ ಖಡಕ್ ಆಗಿ ಬಿಗ್ ಬಾಸ್ ಅನ್ನ ನಡೆಸ್ಕೊಟ್ಟು ಎಲ್ಲರ ಗಮನವನ್ನ ಸೆಳೆದಿದ್ರು. ರಮ್ಯಾ ಕೃಷ್ಣ ಅವರು ಕನ್ನಡದಲ್ಲಿ ನಟಿಸಿದ ಮೊದಲ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತೆಂಟರ ಶಕ್ತಿ. ಆ ಬಳಿಕ ಅವರು ನೀಲಾಂಬರಿ ಚಿತ್ರದಲ್ಲಿ ನೀಲಾಂಬರಿ ಪಾತ್ರವನ್ನ ಮಾಡಿ ಗಮನವನ್ನ ಸೆಳೆದ್ರು. ಎರಡ್ ಸಾವಿರದ ಹದಿನಾರರ ಜಾಗ್ವಾರ್ ಸಿನಿಮಾದಲ್ಲೂ ಕೂಡ ಅವರು ನಟಿಸಿದ್ರು. ಪುನೀತ್ ನಟನೆಯ ಅಂಜನಿ ಪುತ್ರದಲ್ಲೂ ಕೂಡ ನಟಿಸಿದ್ರು. ಇದಾದ ಬಳಿಕ ಅವರು ಸದ್ಯ ಕನ್ನಡಕ್ಕೆ ಬಂದಿಲ್ಲ.
Mysore Sandal.
Here's my favorite soap, the one and only soap that gives confidence in this competitive world, Mysore Sandal Soap.